A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮೈಸೂರು ಜಿಲ್ಲೆ ಶ್ರೀರಂಗಪಟ್ಟಣದಿಂದ ಪಾದಯಾತ್ರೆ ಮೂಲಕ M R W, VRW, URW ಕನಿಷ್ಠ ವೇತನ ಕಾಯಂ ಮಾಡಬೇಕೆಂದು ಕರ್ನಾಟಕ ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ವಿಕಲಚೇತನ ಕಾರ್ಯಕರ್ತರು ಮೈಸೂರಿನ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಇವರಿಗೆ ಪಾದಯಾತ್ರೆ ಮೂಲಕ ಮನವಿ ಪತ್ರ ಸಲ್ಲಿಸಿ ಹೋರಾಟ ಮಾಡಲಾಗುತ್ತದೆ.
ಕಾರ್ಯಕರ್ತರಿದ್ದೀವಿ. ಇವತ್ತು ಕನಿಷ್ಠ ಪಕ್ಷ ಸುಮಾರು ಒಂದು ಐದು ಐದೂವರೆ ಸಾವಿರ ಜನ ನಾವು ಕಾರ್ಯಕರ್ತರಿದ್ದೀವಿ. ಕಾರ್ಯ ಎಲ್ಲ ನೌಕರರು ಇವತ್ತು ಸಾಮೂಹಿಕವಾಗಿ ಒಂದು ಪಾದಯಾತ್ರೆಯನ್ನ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಯಾವುದೇ ಮಳೆ ಬರಲಿ, ಯಾವುದೇ ಇದಾಗಲಿ, ನಾವು ಪಾದಯಾತ್ರೆಯಿಂದ ಹಿಂದೆ ಸರಿಯೋದಂಥದ್ದಿಲ್ಲ. ಸರ್ಕಾರ ಈ ಕೂಡಲೇ ನಮ್ಮ ಬೇಡಿಕೆಗಳನ್ನು ಸ್ಪಂದನೆ ಮಾಡಿ ಈ ಕೂಡಲೇ ಆನ್ the spot ನಮಗೆ ಆದೇಶ ಮಾಡಬೇಕು ಅಂತ ಹೇಳಿ ಈ ಮೂಲಕ ತಮ್ಮ ಮೂಲಕ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ.